मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಇನ್ನೊಂದು ಮಹತ್ವದ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಯಾವುದು ಅಂತಂದ್ರೆ, ಇದು national and international and super international ಕಳೆದ 2-3 ಗಂಟೆಯಲ್ಲಿ ನಡೆಯುತ್ತಿರ್ತಕ್ಕಂಥ ಬೆಳವಣಿಗೆ. ಹಾಗಾಗಿ ನಿಮ್ಗೆ ನಾನು ತಡರಾತ್ರಿ ಆದ್ರೂ ಕೂಡ ಈಗ 12 ಗಂಟೆಯಲ್ಲಿ ಈ ಒಂದು ವಿಶ್ಲೇಷಣೆಯನ್ನ ಮಾಡಬೇಕಾದಂಥ ಸ್ಥಿತಿ. ಏನದು ಅಂತಂದ್ರೆ, ಗೌತಮ್ ಅದಾನಿ LPG ಆಮದನ್ನ ಮಾಡ್ಕೊಳ್ತಕ್ಕಂಥ ಅದಾನಿ ಕಂಪನಿ ಪಾತ್ರ ಏನು ಅನ್ನೋದ್ರ ಬಗ್ಗೆ ಅಮೆರಿಕ ತನಿಖೆ ಮಾಡ್ತಾರೆ. ಏನು ಉದ್ಯಮಿ ಗೌತಮ್ ಅದಾನಿ ಅವರ ಕಂಪನಿಗಳು ಗುಜರಾತ್ನಲ್ಲಿರ್ತಕ್ಕಂಥ ಮುಂದ್ರಾ ಬಂದರಿನ ಮೂಲಕ, ಗುಜರಾತ್ ಪ್ರಧಾನಿಯವರ ಕರ್ಮಭೂಮಿ, ಮಾತೃಭೂಮಿ, ಇಲ್ಲಿ ಗುಜರಾತ್ನಲ್ಲಿ ಇರ್ತಕ್ಕಂಥ ಮುಂದ್ರಾ ಬಂದರಿನ ಮೂಲಕ ಇರಾನಿನಿಂದ ದ್ರವೀಕೃತ ಪೆಟ್ರೋಲಿಯಂ ಅನಿಲವನ್ನ LPG, liquid petroleum gas, ಭಾರತಕ್ಕೆ ಆಮದು ಮಾಡಿಕೊಂಡಿದ್ದೇವೆಯೇ ಅನ್ನೋದನ್ನ ತನಿಖೆ ಮಾಡಿ. ಅಂದ್ರೆ ಅದು ಮಾಡ್ಕೋಬಾರ್ದು ಹಂಗೆ. ಇದನ್ನ ವಾಲ್ ಸ್ಟ್ರೀಟ್ ಜರ್ನಲ್ ಇವತ್ತು ರಿಪೋರ್ಟ್ ಮಾಡಿದೆ. ಏನು ರಿಪೋರ್ಟ್ ಮಾಡಿದ್ರೆ ಇಡೀ ವಿಶ್ವದಲ್ಲೆಲ್ಲ ಚರ್ಚೆ ಆಗ್ತಾ ಇದೆ. ಆದ್ರೆ ಈಗ ನಾನು ನಿಮ್ಗೆ ಕ್ಲಿಪ್ ತೋರಿಸ್ತಾ ಇದ್ದೀನಿ. ನಾವೇನಾದ್ರು ವಾಲ್ ಸ್ಟ್ರೀಟ್ ಜರ್ನಲ್ ಹೋಗಿ ಹುಡುಕಿ ನಾವು ಅದನ್ನ ಚೆಕ್ ಮಾಡಿದ್ರೆ ಅಲ್ಲಿ ಏನು ಉತ್ತರ ಬರುತ್ತೆ ಅಂತಂದ್ರೆ, ನಿಮಗೆ ಅಲ್ಲಿ ನ್ಯೂಸ್ ಸಿಕ್ಕಲ್ಲ. ನ್ಯೂಸ್ ಬದಲು ಏನ್ ಬರುತ್ತೆ ಅಂದ್ರೆ ನಿಮ್ಗೆ ಅಲ್ಲಿ ತೋರಿಸ್ತಕ್ಕಂಥ ಮಾಹಿತಿ ಈ ಪೇಜ್ ಲಭ್ಯ ಇಲ್ಲ ಅಂತ ತೋರಿಸುತ್ತೆ. ಈ ಪೇಜ್ ಲಭ್ಯ ಇಲ್ಲ, ಇದು ಓಪನ್ ಆಗ್ತಾ ಇಲ್ಲ ಅಂತ ತೋರಿಸುತ್ತೆ. ಏನು application error, a client side exemption has occurred, see browser console for more information. A client side exemption has occurred. Client ಯಾರು ಗೊತ್ತಿಲ್ಲ ನಂಗೆ, ಸೊ ನಿಮ್ಮ ಅರ್ಥ ಮಾಡ್ಕೊಳ್ಳಿ. ಕ್ಲೈಂಟ್ ಸೈಡ್ ಇದು ಆಗಿದೆ ಅಂತ ಹೇಳಿ ಒಂದು ವರದಿಯನ್ನ ಮಾಡುತ್ತೆ.
ಇಲ್ಲಿ ಅಂದ್ರೆ ಈ ರೀತಿಯ ಯಾಕೆ ಆಗಿದೆ, ಯಾಕೆ ವಾಲ್ ಸ್ಟ್ರೀಟ್ ಜರ್ನಲ್ನ ಪೇಜನ್ನ ನಮ್ಮ ಭಾರತದಲ್ಲಿ ಕಾಣದ ಹಾಗೆ ಮಾಡಿದ್ದಾರೆ ಅನ್ನೋದು ಇದು ಚಿತ್ರ. ಈ ಚಿತ್ರ ಅಂದ್ರೆ ಇದು ಇವತ್ತು ನಮ್ಮ ದೇಶದ ಪ್ರಜಾಪ್ರಭುತ್ವದ ಮತ್ತು ಪತ್ರಿಕೋದ್ಯಮದ ಸ್ಥಿತಿ. ಈಗಾಗಲೇ ಈ ಕುರಿತಂತೆ ಈ ವರದಿಯನ್ನ ಈಗಾಗಲೇ ನಾನು ನಿಮಗೆ ಕೊಡೋದಕ್ಕೆ ಮುಂಚೆ ಜಗತ್ತಿನ ಎಲ್ಲ ಮಾಧ್ಯಮಗಳು ತೋರ್ಸಾಗಿದೆ. ಈ ತೋರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಏನು ವರದಿ, ಅದಾನಿ ಎಂಟರ್ಪ್ರೈಸಸ್ಗೆ ಸರಕನ್ನು ಸಾಗಿಸುವ ಬಳಸುವ ಹಲವಾರು LPG ಟ್ಯಾಂಕರ್ಗಳು ಮುಂದ್ರಾ ಬಂದರಿನಿಂದ ಗುಜರಾತ್ ಇತರ ಕಡೆಗಳಿಗೆ ಪ್ರಯಾಣಿಸುವುದು ಕಂಡು ಬಂದಿದೆ. ಅಮೆರಿಕದ ನ್ಯಾಯಾಲಯ ಇಲಾಖೆ ಈ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದೆ ಅಂತ ವರದಿ. ಇರಾನ್ನ ತೈಲ ಅಥವಾ ಪೆಟ್ರೋಕೆಮಿಕಲ್ ಉತ್ಪನ್ನಗಳನ್ನ ಎಲ್ಲ ರೀತಿಯ ಖರೀದಿಗಳನ್ನ ನಿಲ್ಲಿಸಬೇಕು ಅಂತ ಅಮೆರಿಕ ಡೊನಾಲ್ಡ್ ಟ್ರಂಪ್ ಮೇ ತಿಂಗಳ ಹೇಳಿದ್ರು. ಮೇ ತಿಂಗಳು ವಿಶ್ವಗುರು my dear friend Donald Trump ಹೇಳಿದ್ರು, ನೀವು ಯಾವುದೇ ಕಾರಣಕ್ಕೂ ಇರಾನಿಂದ ತೈಲವನ್ನು ಆಮದು ಮಾಡ್ಕೋಬಾರ್ದು. ಇರಾನಿಂದ ಯಾವುದೇ ತೈಲವನ್ನ ಆಮದು ಮಾಡ್ಕೊಂಡ್ರೆ, ಯಾವುದೇ ದೇಶ ಮಾಡ್ಕೊಂಡ್ರೆ ಆ ವ್ಯಕ್ತಿಯ ಅಥವಾ ಆ ದೇಶದ ಮೇಲೆ ನಾವು ತಕ್ಷಣನೇ ನಿರ್ಬಂಧ ಹೇರ್ತೀವಿ ಅಂತೇಳಿ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ರು. ಇದಾದ್ರೂ ಕೂಡ ಅದಾನಿ ಗ್ರೂಪ್ ಬಂದರ ಮೂಲಕ, ಗುಜರಾತ್ನ ಬಂದರ ಮೂಲಕ ಈ ಒಂದು ಕಳ್ಳಾಟವನ್ನು ನಡೆಸ್ತಾ ಇದೆ. ವಾಲ್ ಸ್ಟ್ರೀಟ್ ಜರ್ನಲ್ ನಲ್ಲಿ ಪ್ರಕಟ ಆಗಿರ್ತಕ್ಕಂಥ ವರದಿಯನ್ನ ಅದಾನಿ ಸಮೂಹ ಅಲ್ಲಗೆಳೆದಿದೆ, ಇಲ್ಲ ಸುಳ್ಳು ಅಂತ ಹೇಳ್ತಾರೆ. ಮತ್ತು ವಾಲ್ ಸ್ಟ್ರೀಟ್ ರಿಪೋರ್ಟ್ ಇಂಡಿಯಾದ ಕಾಣಿಸ್ತಾ ಇರೋ ಹಾಗೆ ಮಾಡಲಾಗಿದೆ. ಇರಾನಿಂದ ಬಂದಿರತಕ್ಕಂಥ ಯಾವುದೇ ಸರ್ಕಾರಗಳನ್ನು, ಯಾವುದೇ ಸರಕುಗಳನ್ನ ನಮ್ಮ ಬಂದರು ನಿರ್ವಹಿಸುವುದಿಲ್ಲ ಅಂತ ಹೇಳಿದ್ರು. ನಾವೇನು ಮಾಡಲ್ಲ, ಅದೇನ್ ಬಂದಿದೆ ನಮ್ಗೆ ಗೊತ್ತಿಲ್ಲ, ಬರ್ಲಿ. ನಮ್ಮ ಯಾವುದೇ ಬಂದರುಗಳಲ್ಲೂ ಇರಾನಿಂದ ಬಂದ ಸರಕುಗಳನ್ನು ಅವಕಾಶ ನೀಡೋದಿಲ್ಲ, ಇಳಿಸೋದಕ್ಕೆ ಅವಕಾಶ ನೀಡೋದಿಲ್ಲ. ಇರಾನ್ನ ಬಂದರುಗಳಿಂದ ಪ್ರಯಾಣ ಆರಂಭಿಸುವ ಅಥವಾ ಇರಾನ್ ಧ್ವಜ ಹೊಂದಿರುವ ಹಡಗುಗಳಿಗೆ ಈ ನಿಯಮ ಅನ್ವಯಿಸುತ್ತದೆ. ಇರಾನ್ನ ವ್ಯಕ್ತಿಗಳ ಒಡೆತನದ ಹಡಗುಗಳನ್ನು ನಾವು ನಿರ್ವಹಿಸೋದಿಲ್ಲ. ನಮ್ಮ ಎಲ್ಲ ಬಂದರುಗಳಿಗೆ ಈ ನಿಯಮ ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತೆ. ಅವ್ರು ಬಹಳ ನೋಡಿ ಎಷ್ಟು ಸ್ಮಾರ್ಟ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಸೊ ಇರಾನ್ ಬಾವುಟ ಇರ್ತಕ್ಕಂಥ ವಾಹನ ಹಡಗುಗಳನ್ನ ನಾವು ಇದನ್ನ ತರೋದಕ್ಕೆ ಬಿಡಲ್ಲ ಅಂತ ಹೇಳಿ, ಇಂಡಿಯನ್ ಬಾವುಟದಲ್ಲಿ ಹಾಕೊಂಡು ತರ್ಬೋದಲ್ಲ. ಇದು ವರಸೆ. ಸೊ ಈ ವರಸೆಗೆ ಹೇಗೆ ಅಮೆರಿಕ ಏನ್ ಉತ್ತರ ಕೊಡುತ್ತೆ ಅನ್ನೋದು ನಾವು ನೋಡ್ಬೇಕು. ಇಲ್ಲಿ ಏನು ವಾಲ್ ಸ್ಟ್ರೀಟ್ ಬಗ್ಗೆ ಗೌತಮ್ ಅದಾನಿ ಒಂದು ಹಗರಣ ಕುರಿತಂತೆ ಏನು ಹೇಳ್ತಾ ಇದೆ, US prosecutors are investigating whether Indian billionaire Gautam Adani companies imported Iranian liquefied petroleum gas into India through their Mundra port. Mundra port ಮೂಲಕ ಅವರು ತರಿಸ್ಕೊಂಡಿದ್ದಾರೆ. ಸೊ ಇದನ್ನ ನಾವು ಇನ್ವೆಸ್ಟಿಗೇಟಿವ್ ಮಾಡ್ತಾ ಇದ್ದೀವಿ ಹೇಳಿ ಹೇಳಿದರೆ, ಅದು ವಾಲ್ ಸ್ಟ್ರೀಟ್ ಜರ್ನಲ್ ನಲ್ಲಿ ಇನ್ವೆಸ್ಟಿಗೇಷನ್ ಬಗ್ಗೆ. Tankers travelling between Mundra in Gujarat and the Persian Gulf exhibited traits experts say common for ships evading sanctions, the report ಹೇಳ್ತಾರೆ. ಅಂದ್ರೆ ಸ್ಯಾಂಕ್ಷನ್ ಹಾಕ್ಬೇಕಾಗುತ್ತೆ. The US Justice Department is reviewing activities several LPG tankers used to ship cargoes to Adani Enterprises, the Wall Street Journal ಹೇಳಿದೆ. People familiar with the matter, ಇದು ಜನರಿಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಅಂತ ಹೇಳಿ ಅಲ್ಲಿ ನಿಲ್ಲಿಸ್ತಾರೆ. ಮತ್ತೆ ಮುಂದೆ ಹೋಗ್ತಾ ಅದಾನಿ ಕೆಟಗಾರಿಕಲಿ ಡಿನೈಸ್, ಡಿನೈ ಮಾಡೇ ಮಾಡ್ತಾರೆ, ನಮಗೇನೋ ಗೊತ್ತಿಲ್ಲ ಅಂತ ಹೇಳ್ತಾರೆ. Adani, the US Department Justice and the US Attorney Office in Brooklyn didn't immediately respond to Reuters request for comment. So ಯಾವುದೋ ಕಮೆಂಟ್ ಕೂಡ ಮಾಡಿಲ್ಲ ಅಲ್ಲಿ ನ್ಯಾಯಾಂಗ ವ್ಯವಸ್ಥೆ. US President Donald Trump said in May that all purchases of Iranian oil or petrochemical products must stop, and any country or any person buying any from the country Iran would be immediately subject to the secondary sanctions. ಎರಡನೆಯ ಸ್ಯಾಂಕ್ಷನ್ಗಳನ್ನ ಹಾಕ್ಬೇಕಾಗುತ್ತೆ. Any inquiry into Adani would come months after US authorities indicted Adani and his nephew Sagar Adani, alleging they paid bribes to secure power supply contracts and misled US investors during the fundraising in the United States. ಇವರು ಫಂಡ್ ರೈಸಿಂಗ್ ಮಾಡಿದ್ದೇ ಈ ಬ್ರೈಬ್ ಕೊಡಕ್ಕೆ. ಆದ್ರೆ ಅವರು ಇನ್ವೆಸ್ಟ್ ಮಾಡಕ್ಕೆ ಗ್ರೀನ್ ಎನರ್ಜಿ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಂತೇಳಿ ತರ್ತಾರೆ. ಆದ್ರೆ ಅದು ಎಲ್ಲಿ ಕೊಡ್ತಾರೆ? ಇನ್ನು ಬ್ರೈಬ್ ಕೊಡ್ತಾರೆ. ಯಾವ್ಯಾವ ರಾಜ್ಯಗಳಿಗೆ ಬ್ರೈಬ್ ಕೊಡ್ತಾರೆ ಅಂತೆಲ್ಲ ನಾವು ಕೊಟ್ಟಿದ್ದೀವಿ, ಅದು ಅವರು ಹೇಳ್ತಾರೆ. Adani Group has called the accusations, ಏನು ಈ ಆರೋಪಗಳನ್ನ, baseless and would seek all possible legal recourse. ಇದಕ್ಕೆ ನಾವು ಕಾನೂನು ವಿರುದ್ಧ ಕ್ರಮ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಸೊ ಈ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗೌತಮ್ ಅದಾನಿಯ ಈ ಒಂದು ವಿಚಾರಣೆ ಇದೆಯಲ್ಲ, ಈಗಾಗಲೇ ಅವ್ರ ಮೇಲೆ US sanction, US ತನಿಖೆ ನಡೀತಾ ಇದೆ. ಸೊ ಅದಕ್ಕೆ ಇನ್ನೊಂದು ಹೊಸ ಸೇರ್ಪಡೆ ಆಗಿದೆ. ಅಂದ್ರೆ ಡೊನಾಲ್ಡ್ ಟ್ರಂಪ್ ಇಲ್ಲಿ ರೂಲಿಂಗ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಮಗ ಇಂಪಾರ್ಟೆಂಟ್, ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್, ಅದೇ ಇಂಪಾರ್ಟೆಂಟ್. ಸೊ ಇಂಥ ಸಂದರ್ಭದಲ್ಲಿ ಗೌತಮ್ ಅದಾನಿ ಕಳ್ಳಾಟ ಮಾಡಿ ಒಳಗಡೆ ಇರಾನಿಂದ, ಅಂದ್ರೆ ಕಡಿಮೆ ರೇಟಿಗೆ ಇರಾನಿಂದ ಗ್ಯಾಸ್ ಅನ್ನ ತಂದು ನಮ್ಮ ಇಂಡಿಯನ್ ಕಂಪನಿಗಳಿಗೆ ಕೊಡ್ತಾರೆ. ಸೊ ಈ ಇಂಡಿಯನ್ ಕಂಪನಿಗಳು ಜಾಸ್ತಿ ಬೆಲೆಗೆ ನಮಗೆ ಮಾರಾಟ ಮಾಡ್ತಾರೆ.
ಇದು ಗ್ಯಾಸ್ನ ಆಟ. ಸೊ ಈ ಗ್ಯಾಸ್ ಆಟಕ್ಕೆ ಇದು ಪತ್ತೆ ಮಾಡಿ ಅಮೆರಿಕ ಈಗ ತನಿಖೆ ನಡೆಸ್ತದೆ. ತನಿಖೆ ನಡೆಸಿ ಏನ್ ಕನ್ಕ್ಲೂಷನ್ ಬರುತ್ತೆ, ಸೊ ಅದೇನಾಗುತ್ತೆ ಅನ್ನೋ ಕೂಡ ನಾವು ಕಾಯ್ತೀವಿ. ಸೊ ಈಗ ನಮ್ಗೆಲ್ಲರಿಗೂ ಉತ್ತರ ಸ್ಪಷ್ಟವಾಗಿ ಸಿಗ್ತದೆ. ಆಪರೇಷನ್ ಸಿಂಧೂರ ಯಾಕೆ ಸೀಸ್ ಫೈರ್ ಆಯಿತು, ಆಪರೇಷನ್ ಸಿಂಧೂರನ ನಾನು ನಿಲ್ಲಿಸಿದ್ದೀನಿ ವ್ಯಾಪಾರದ ಮೂಲಕ ಅಂತೇಳಿ 12 ಬಾರಿ, 12-13 ಬಾರಿ ಬಹಿರಂಗವಾಗಿ ಡೊನಾಲ್ಡ್ ಟ್ರಂಪ್ ಹೇಳಿದ್ರು ಕೂಡ ಯಾಕೆ ನರೇಂದ್ರ ಮೋದಿ ಮಾತನಾಡ್ತಾ ಇಲ್ಲ? ಮತ್ತು ಯಾವುದೇ ಭಾರತದ ವಿದೇಶಾಂಗ ಸಚಿವ, ಯಾವುದೇ ಸಚಿವರು ಇದನ್ನ ಓಪನ್ ಆಗಿ ಡಿನೈ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಉತ್ತರ ಸಿಗ್ತಾ ಇಲ್ಲ ನಮ್ಗೀಗ. ಇದು ನ್ಯೂ ಸ್ಕ್ರೂಟ್ನಿ, ಅಮೆರಿಕ ಹೊಸ ತನಿಖೆಯನ್ನ ಆರಂಭಿಸ್ತಾ ಇದೆ. ಸೊ ಆರಂಭಿಸ್ತಾ ಇದೆ ಅನ್ನೋ ವಾಲ್ ಸ್ಟ್ರೀಟ್ ಜರ್ನಲ್ ರಿಪೋರ್ಟ್ನ ಈಗ ತೆಗೆದಾಕ್ತಿದ್ದಾರೆ. ಸೊ ಇದು ನಾವು ಗಮನಿಸಬೇಕಾದಂತ ವಿಚಾರ. ಅಂದ್ರೆ ಯಾಕೆ ಮೋದಿ ಕುತ್ಕೊ ಅಂದ್ರೆ ಕುತ್ಕೋಬೇಕು, ನಿಂತ್ರೆ ನಿಂತ್ಕೋಬೇಕು ಅಂತ ಹೇಳಿ ನಾವಿಲ್ಲಿ ಗಮನಿಸ್ಬೇಕು. ಇಲ್ಲಿ ಒಂದು ನಾನು ಈ ಕಾರ್ಯಕ್ರಮ ಮಾಡಕ್ ಮುಂಚೆ ಒಂದು ನೋಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ಬೇಕಂತದ್ದು ಈ ಒಂದು ಹೊಸ ವಿಚಾರ, ಅದಾನಿಯ ವಿಚಾರ ಬರ್ತಾ ಇದ್ದಕ್ಕಂತ ಸಂದರ್ಭದಲ್ಲೇ ನಾವು ಗಮನಿಸ್ತಕ್ಕಂಥದ್ದು ಒಂದು ಈ G7 ರಾಷ್ಟ್ರಗಳಿಗೆ ಮೋದಿಯನ್ನ ಕರೀದೇ ಇರ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. Global trade practices ಬಗ್ಗೆ ಇಲ್ಲಿ ನಿರ್ಧಾರಗಳಾಗ್ತವೆ. ಇವು ಯಾವುದೇ ಕಳ್ಳಾಟಗಳು ಮಾಡೋ ಹಾಗಿಲ್ಲ, ಯಾವುದೇ ಮೋಸಗಳು ಮಾಡೋ ಹಾಗಿಲ್ಲ, ಯಾವುದೇ ದೇಶದ ದೇಶ. ಸೊ ಇಂಥ G7 America ಸದಸ್ಯ ಆಗಿರ್ತಕ್ಕಂಥ, ಅಮೆರಿಕ ನೇತೃತ್ವದಲ್ಲಿರ್ತಕ್ಕಂಥ ಈ G7 ರಾಷ್ಟ್ರಗಳ ಗುಂಪಿಗೆ ಮೋದಿಯನ್ನ ಕರೀತಾ ಇಲ್ಲ. ಸೊ ಇವೆಲ್ಲವೂ ಕೂಡ ಇಲ್ಲಿ ಬಹಳ ತಳಕಾಕೊಳ್ಳುತ್ತೆ. ಮತ್ತು ಯುಕ್ರೇನ್ ಇದೆ, ಇಲ್ಲಿ ಯುಕ್ರೇನ್ ಬರ್ತಾ ಇದೆ. ಆದ್ರೆ ರಷ್ಯಾ, ಯುಕ್ರೇನ್, ರಷ್ಯಾ ಮತ್ತು ಈ ಒಂದು ವಾರನಲ್ಲಿ ಇದರಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಡೊನಾಲ್ಡ್ ಟ್ರಂಪ್ ಈ ಒಂದು G7 ಇದಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಯುಕ್ರೇನ್, ರಷ್ಯಾ ಮತ್ತು ಯಾವ್ಯಾವ ರಾಷ್ಟ್ರಗಳು ಯುದ್ಧ ಮಾಡ್ತಾ ಇದಾವೆ, ಗಲಭೆ ಮಾಡ್ತಾರೆ, ಆ ರಾಷ್ಟ್ರಗಳನ್ನು ಕರೀತಾ ಇದ್ದಾರೆ. ಸೊ ಆ ಗಲಭೆ ಮಾಡ್ತಾ ಇರ್ತಕ್ಕಂಥ ರಾಷ್ಟ್ರಗಳ ಲಿಸ್ಟ್ಗೆ ಇವತ್ತು ನಮ್ಮನ್ನ ಸೇರಿಸಲಾಗಿದೆ. ಸೊ ಇದರ ಹಿನ್ನೆಲೆ ನಿಮ್ಗೆ ಗೊತ್ತಾಯ್ತಲ್ಲ. ಸೊ ಇಂಡಿಯಾ ಇವತ್ತು ವಿದೇಶಕ್ಕೆ ಹೋಗದಂತ ಒಂದು ಕಮಿಟಿಯಲ್ಲಿ ಕನಿಮೋಳಿ, DMKಯ ಸಂಸದೆ ಕನಿಮೋಳಿ ಒಂದು ಮಾತು ಹೇಳಿದ್ದಾರೆ, India has no national language, diversity in integrity, ವೈವಿಧ್ಯತೆಯಲ್ಲಿ ಏಕತೆ ನಮ್ದು ಅಂತ ಹೇಳ್ತಾರೆ. ಇದಕ್ಕೆ ಜೋರಾದ ಚಪ್ಪಾಳೆ ಕೂಡ ಬರುತ್ತೆ ಅಲ್ಲಿ. ಆದ್ರೆ ಡೈವರ್ಸಿಟಿ ಇನ್ ಇಂಟಿಗ್ರಿಟಿ ಅಂತ, ಇಂಟಿಗ್ರಿಟಿ ಇನ್ ಡೈವರ್ಸಿಟಿ ಅಂತ ಹೇಳಿ ಕನಿಮೋಳಿ ಹೇಳಿದ ಮಾತನ್ನ ಬಿಜೆಪಿಯ ಸದಸ್ಯರು ಹೇಳ್ತಾರ? ಅವ್ರು ಹೇಳೋದು ಒಂದೇ, one nation one language, one nation one language, one leader, one culture, one, ಕೊನೆಗೆ ಎಲ್ಲಿಗೆ ಬಂದಿದ್ದೀರ? One husband, one nation one husband ಅಂತ ಹೇಳಕ್ ಬಂದಿದ್ದೀರ. ಸೊ ಕನಿಮೋಳಿಗೆ ಹೇಳಕ್ಕೆ ಚಪ್ಪಾಳೆ ಅಲ್ಲಿ ಸಿಗುತ್ತೆ ಫಾರಿನ್ ಅಲ್ಲಿ, ಆದ್ರೆ ಭಾರತದಲ್ಲಿ ಮಾತಾಡ್ತಕ್ಕಂಥದ್ದು ಒನ್ ನೇಷನ್ ಒನ್ ಲ್ಯಾಂಗ್ವೇಜ್. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ madam Kanimozhi, India has no national language ಅಂತ ಹೇಳ್ತಾರೆ. ಚಪ್ಪಾಳೆ ಹೊಡಿತಾರೆ ಜನ ಅಲ್ಲಿ. ಚಪ್ಪಾಳೆ ಹೊಡಿತಾರ ಯಾರು ಗೊತ್ತಿಲ್ಲ. ಕೇಳ್ತಾರೆ ಯಾವ ನಿಮ್ ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು. India has no national language, diversity, integrity in diversity ಅಂತ ಹೇಳ್ತಾರೆ, ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳ್ತಾರೆ, ಅದೇ ನಮ್ಮ ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ಸೊ ಇದನ್ನ ಬಿಜೆಪಿ ಒಪ್ಪುತ್ತಾ, RSS ಒಪ್ಪುತ್ತಾ? ನಾಳೆಯಿಂದ ಅವ್ರು ಯಾರು ಹೇಳತ್ತಾರೆ one nation one language, Hindi is ಏನು ನ್ಯಾಷನಲ್ ಲ್ಯಾಂಗ್ವೇಜ್ ಅಂತಾರೆ. ನೀವು ಯಾವುದೇ ಬ್ಯಾಂಕ್ಗೆ ಹೋಗಿ, ಯಾವುದೇ ಬ್ಯಾಂಕಲ್ಲಿ ಅವ್ರು ಹೇಳದೆ ನಿಮ್ಗೆ ಅದೇ ಮಾತು, ಹಿಂದಿ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಮಾತಾಡ್ಬೇಕು ನೀವು, ದಿನಕ್ಕೊಂದು ಹಿಂದಿ ಪದ ಕಲೀರಿ ಅಂತ ಬೋರ್ಡ್ ಮೇಲೆ ಬರೆಸ್ತಾರೆ. ಇವತ್ತು ಅದಾನಿಯ ವಿಷಯ ಇವ್ಯಾವುದು ಚರ್ಚೆ ಆಗದೆ, ಇಂಟರ್ನ್ಯಾಷನಲ್ ಈ ವಿಷಯಗಳು ಚರ್ಚೆ ಆಗದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರನೇ ನಮಗೆ ಹಿಂದಿ, ಕನ್ನಡ, ತಮಿಳು, ಹಿಂದೂ, ಮುಸ್ಲಿಂ ಇವೆಲ್ಲ ಚರ್ಚೆಗಳನ್ನ ಮುಂದೆ ಇಟ್ಟಿದ್ದಾರೆ. ಫಾರಿನಿಂದ ಕಡಿಮೆ ರೇಟಿಗೆ ಗ್ಯಾಸ್ ತಗೋಬರ್ತಾರೆ, ಇಲ್ಲಿ ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾರೆ. ಹಾಗೆ ರಷ್ಯಾದಿಂದ ಪೆಟ್ರೋಲ್ ಉತ್ಪನ್ನಗಳು ತರ್ತಾರೆ ಕಡಿಮೆ ರೇಟಿಗೆ, ಇಲ್ಲಿ ಜಾಸ್ತಿ ರೇಟಿಗೆ ಮಾರಾಟ. ಕಲ್ಲಿದ್ದು ಕಡಿಮೆ ರೇಟಿಗೆ ತರ್ತಾರೆ ಆಫ್ರಿಕಾ ಕಂಟ್ರಿಯಿಂದ. ಇದೇ ಎಲ್ಲ ಇವೆಲ್ಲ ಬಿಸ್ನೆಸ್ ಮಾಡೋದು ಅದಾನಿ. ಕಡಿಮೆ ರೇಟಿಗೆ ಆಫ್ರಿಕಾ ಕಂಟ್ರಿಯಿಂದ ಎಲ್ಲ ಕಲ್ಲಿದ್ದಲನ್ನ ತರ್ತಾರೆ, ಆ ಕಲ್ಲಿದ್ದಲನ್ನ ಪವರ್ ಜನರೇಷನ್ಗೆ ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾರೆ. ಇದು ನಮ್ಮ ದೇಶದ ಹಣೆ ಬರಹ, ಮೋದಿಯ ಹಣೆ ಬರಹ. ಇದು ಎಲ್ಲ ಗೊತ್ತಿದ್ದು ನಮ್ಮ ಅಂಧಭಕ್ತರು, ಅದರಲ್ಲೂ IT ಕೆಲಸ ಮಾಡ್ತಿರ್ತಕ್ಕಂಥ ಐನಾತಿ ಬುದ್ಧಿವಂತರು, IT ಕೆಲಸ ಮಾಡೋ ಐನಾತಿ ಬುದ್ಧಿವಂತರು, ಸೀಮೆಗಿಲ್ದವರು ಹೆಚ್ಚಾಗಿ ಕಲ್ತ್ಕೊಂಡಿದ್ದೀವಿ ಅಂತ ಕೋಡು, ಎಮ್ಮೆಗೆ ಕೋಡಿರುತ್ತೆ, ಹಂಗೆ ಎಮ್ಮೆ ಕೋಡು ಬೆಳೆಸ್ಕೊಂಡು ಎಮ್ಮೆ ಕೋಡು ಬೆಳೆಸ್ಕೊಂಡಿರ್ತಕ್ಕಂಥವ್ರು ಹೇಳ್ತಾರೆ, ಇಂಡಿಯಾ ಸಾಕಷ್ಟು ಬದಲಾವಣೆ ಆಗೋಗಿದೆ, ಬಹಳಷ್ಟು ಮೈಲುಗಳನ್ನು ಸಾಧಿಸಿದೆ, ಸಾಕಷ್ಟು ಮೈಲುಗಳ ಮೈಲ್ ಸ್ಟೋನ್ಸ್ ಅನ್ನು ಅಚೀವ್ ಮಾಡಿದೆ ಅಂತ ಹೇಳ್ತಾರೆ ನರೇಂದ್ರ ಮೋದಿ. ಏನ್ ಮೈಲ್ ಸ್ಟೋನ್ ಅಂದ್ರೆ ಒಂದೇ, ಒಬ್ಬರದೇ ಮೈಲ್ ಸ್ಟೋನ್, ಅದ್ಯಾರ್ದಂದ್ರೆ ಅದಾನಿದು. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ದೊಡ್ಡ ಶ್ರೀಮಂತನಾಗಿ ಮಾಡೋದೇ ಮೋದಿಯ ಗುರಿ. ಯಾಕೆ ಅದಾನಿ ಶ್ರೀಮಂತ ಆಗ್ಬೇಕು ಅಂದ್ರೆ, ಅದಾನಿ ಶ್ರೀಮಂತ ಆದಷ್ಟು ಮೋದಿಯ ಜೀವನ ಶ್ರೀಮಂತವಾಗುತ್ತೆ.
ಬಹಳ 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 ಸರಳವಾಗಿದೆ ಇದು ಉತ್ತರ. ಇವತ್ತು ಇದೇ ಸಂದರ್ಭದಲ್ಲಿ ಮೋದಿ ಅದಾನಿಯನ್ನ ಟೀಕೆ ಮಾಡ್ತಿರ್ತಕ್ಕಂಥ, ಮೋದಿ ಸರ್ಕಾರವನ್ನು ಟೀಕೆ ಮಾಡ್ತಿರ್ತಕ್ಕಂಥ IANS ಅನ್ನೋ ಮೀಡಿಯಾವನ್ನ ಇವತ್ತು ಅದಾನಿ ಕೊಂಡುಕೊಂಡಿದ್ದಾರೆ. ಅದಾನಿ ಕೊಂಡುಕೊಂಡಿದ್ದಾರೆ. ಹಿಂದೆ ನಿಮಗೆ ನೋಡಿರ್ಬೋದು, ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಒಬ್ಬ ಸಂಸದ ಪ್ರತಾಪ್ ಸಿಂಹ ಅಂತ ಸಂಸದ ಆಗಿ ಹೋದ್ರು. ಬದುಕಿದರೆ ಅಂದ್ರೆ ಸಂಸದರ ಅವಧಿ ಆಗೋಯ್ತು. ಅವರು ಹೇಳ್ತಾ ಇದ್ರು, ಯಾವ್ದೋ ಒಂದು ಪತ್ರಿಕೆ ನಿಮ್ ಬಗ್ಗೆ ವಿರುದ್ಧ ಬರೀತಾ ಇದ್ದೆ ಅಂದ್ರೆ ಅವ್ರು ಹೇಳಿದ್ರು, ಆ ಪತ್ರಿಕೆನ ನಾನು ಕೊಂಡ್ಕೋತೀನಿ, ಕೊಂಡ್ಕೊಂಡು ನಾನು ಸರಿ ಮಾಡ್ಕೋತೀನಿ ಅಂತ. ಸೊ ಅವ್ರು ಎಲ್ಲಿಂದ ಪಾಠ ಕಲ್ತಿದ್ರು ಆ ಇವರು ಅಂದ್ರೆ ಪೇಪರ್ ಸಿಂಹ. ಆ ಪೇಪರ್ ಸಿಂಹ ಎಲ್ಲಿ ಪಾಠ ಕಲ್ತಿದ್ರು ಅಂದ್ರೆ ಇವರೇ. ಅವ್ರ ಗುರು ಯಾರು ಅಂದ್ರೆ, ಪೇಪರ್ ಸಿಂಹನ್ಗೆ ಗುರು ಯಾರು ಅಂದ್ರೆ ಅದಾನಿ. ರಾತ್ರೋನ್ ರಾತ್ರಿ NDTV ಖರೀದಿ ಮಾಡ್ತಾರೆ, NDTV ಸಮೂಹದ ಮಾಧ್ಯಮನ ಖರೀದಿ ಮಾಡ್ತಾರೆ ಮತ್ತು ತಮ್ಮ ಟೀಕೆ ಮಾಡ್ತಕ್ಕಂಥ IANS ಅನ್ನೋ ಮಾಧ್ಯಮವನ್ನು ಕೂಡ ಇವತ್ತು ಖರೀದಿ ಮಾಡಿದ್ದಾರೆ. ಸೊ ನಿಮ್ ಬಾಯಿ ಮುಚ್ಚಿಸ್ಬೇಕು ಅಂದ್ರೆ ನಿಮ್ಮನ್ನು ಖರೀದಿ ಮಾಡ್ತಾರೆ. ಪೇಪರ್ ಸಿಂಹ, ಅದಾನಿ, ಮೋದಿ ಇವ್ರು ಯಾರಿಗೂ ನಾವು ಖರೀದಿಗಿಲ್ಲ. ನಮ್ಮ ನೀವು ಖರೀದಿ ಮಾಡಕ್ಕಾಗಲ್ಲ. ನಾವು ಮಾತಾಡ್ತಾ ಇರ್ತೀವಿ ಅಂತ ನಾವು ಮಾತಾಡ್ತಾ ಇರ್ತೀವಿ. ನೀವು ಗೌತಮ್ ಅದಾನಿ ಬಗ್ಗೆ ಬಂದಿರತಕ್ಕಂಥ ವಾಲ್ ಸ್ಟ್ರೀಟ್ ನ್ಯೂಸ್ ಅನ್ನ ಕಿತ್ತು ಹಾಕ್ಬೋದು, ಡಿಲೀಟ್ ಮಾಡಿಸ್ಬೋದು, ಬ್ಲಾಕ್ ಮಾಡಿಸ್ಬೋದು. ಆದ್ರೆ ಜನಕ್ಕೆ ಈಗಾಗಲೇ ಏನು ಗೊತ್ತಾಗಬೇಕು ಅದೆಲ್ಲ ಗೊತ್ತಾಯ್ತು. ಅದನ್ನ ನೀವು ಡಿನೈ ಮಾಡ್ಬೋದು, ನಾವು ಕೇಸ್ ಹಾಕ್ತೀವಿ ಅಂತ ಹೇಳ್ಬೋದು. ಆದ್ರೆ ನೀವೇನ್ ನಡೆಸ್ತಾ ಇದ್ದೀರಾ ನಾಟಕ, ಆಟ, ದ್ರೋಹ ಇವೆಲ್ಲವೂ ಕೂಡ ವ್ಯಾಪಾರಂ ಏನೋ ದ್ರೋಹ ಚಿಂತನೆ ಏನೋ ಹೇಳ್ತಾರಲ್ಲ ಹಂಗೆ ಪ್ರತಿಯೊಂದು ಕೂಡ ದ್ರೋಹ ಈ ದೇಶದಲ್ಲಿ ನಡೀತಾ ಇದೆ. ಸೊ ಈ ದ್ರೋಹದ, ಈ ಅದಾನಿಯ ಮೋದಿಯ ದ್ರೋಹದ ಗೊತ್ತಾಗ್ಬಾರ್ದು ಅಂತ ಹೇಳಿ, ದ್ರೋಹ ಗೊತ್ತಾಗ್ಬಾರ್ದು ಅಂತ ಹೇಳಿ ನಮ್ಮ ಮುಂದೆ ಹಿಂದುತ್ವ, ಹಿಂದೂ, ಮುಸ್ಲಿಂ, ಮುಸ್ಲಿಂ ನಮ್ಮ ಓದುಗ ಮತ್ತೆ ಒಬ್ಬ ಬಹಳ ಹತ್ತಿರದ ವ್ಯಕ್ತಿ ಒಂದು ಮೆಸೇಜ್ ಹಾಕ್ತಾರೆ, ಏ ಇಂಥ ದೇಶದ್ರೋಹ ಪೋಸ್ಟ್ಗಳನ್ನ ನಮಗ್ ಹಾಕಬೇಡಿ ಅಂತ. ಯಾವ್ದು ದೇಶದ್ರೋಹ? ಯಾವ್ದು ದೇಶದ್ರೋಹ? ನಮ್ಮ ದೇಶಕ್ಕೆ ಅನ್ಯಾಯ ಆಗ್ತಾ ಇದೆ, ನಮ್ಮ ದೇಶಕ್ಕೆ ಇಂಟರ್ನ್ಯಾಷನಲಿ ಮರ್ಯಾದೆ ಹೋಗ್ತಾ ಇದೆ. ಕಳ್ಳತನದಲ್ಲಿ ನಮ್ಮ ದೇಶಕ್ಕೆ ಬಂದು ಕಳ್ಳತನದಲ್ಲಿ ಗ್ಯಾಸ್ ತಗೊಂಡು ಬಂದು ಅದನ್ನ ನಾವು ಜಾಸ್ತಿ ರೇಟ್ ಮಾರಾಟ ಮಾಡ್ತಾ ಇದೀವಿ. ರಷ್ಯಾದಿಂದ ಪೆಟ್ರೋಲ್ ತಂದು ಮಾರಾಟ ಮಾಡ್ತಾ ಇದೀವಿ. ಇದು IT ಕಂಪನಿಗಳ ಐನಾತಿಯ, ನಮ್ಮ ಓದುಗರು ನಮಗೆ ಮೆಸೇಜ್ ಹಾಕುವಂತ ಐನಾತಿ ಗಿರಾಕಿಗಳಿಗೆ ನಾವು ಕೊಡ್ತಾ ಇರ್ತಕ್ಕಂಥ ಸ್ಪೆಷಲ್ ನ್ಯೂಸ್ ಏನು ಅಂತಂದ್ರೆ, ಇದು ಅಮೆರಿಕ ನ್ಯಾಯಾಂಗ ವ್ಯವಸ್ಥೆ ಅದಾನಿಯನ್ನ ತನಿಖೆ ಮಾಡ್ತಾ ಇದೆ. ತನಿಖೆ ಎಲ್ಲಿಗೆ ಬಂದು ನಿಲ್ಲುತ್ತೆ, ಅದು ಏನಾಗುತ್ತೆ ಅನ್ನೋದು ಕೂಡ, ಅದು ಏನಾದ್ರೂ ಆಗ್ಲಿ, ಆದ್ರೆ ಅದಾನಿಯ ಕಾರ್ಯಕ್ರಮ ಏನಾಗಿದೆ ಅಂತ ನಮ್ಗೆ ಗೊತ್ತು, ಏನು ಅವ್ರು ಏನು ಯೋಗ್ಯತೆ ನಡೀತಾ ಇದೆ. ಸೊ ಇದು ಹಿಂಡನ್ಬರ್ಗ್ ವರದಿ ಬಂದಾಗಲೂ ಕೂಡ ಹೀಗೆ ಆಯ್ತು. ನಂತರ ಅದೇನಾಯ್ತು, ಹಿಂಡನ್ಬರ್ಗ್ನೇ ಅವ್ರು ಪರ್ಚೇಸ್ ಮಾಡ್ಬಿಟ್ರು ಅಥವಾ ಮುಚ್ಚಿಸ್ಬಿಟ್ರಪ್ಪ.
ಇವತ್ತು ಅದಾನಿಯ ವಿರುದ್ಧ, ಮೋದಿಯ ವಿರುದ್ಧ ಮಾತನಾಡಿದ್ರೆ ಅವ್ರನ್ನ ಬಾಯಿ ಮುಚ್ಚಿಸ್ತಾರೆ, ಜೈಲಿಗೆ ಹಾಕ್ತಾರೆ, ಕೊನೆಗೆ ಯಾವ್ದಕ್ಕೂ ಬಗ್ಲ ಅಂದ್ರೆ ಕೊನೆಗೆ ಅವರನ್ನ ಕೊಂಡ್ಕೊಂಡ್ಬಿಡ್ತಾರೆ. ಅಟ್ಟು ಯಾಕೆ ಅಂದ್ರೆ ಅವ್ರ ಹತ್ರ ಅಪಾರವಾದ ಸಂಪತ್ತು, ಅಪಾರವಾದ ಸಂಪತ್ತು. ಎಷ್ಟು ಮಟ್ಟಿಗೆ ಸಂಪತ್ತಿದೆ ಅಂದ್ರೆ ಯಾರನ್ನ ಬೇಕಾದ್ರೆ ಹೆಂಗ್ ಬೇಕಾದ್ರೂ ಕೊಂಡ್ಕೊ ಬಿಡೋದಿಲ್ಲ. ನೀವು ಮಾತನಾಡಬಾರದು, there is no question, there is no question. ಆದ್ರೆ ವಾಲ್ ಸ್ಟ್ರೀಟ್ ಜರ್ನಲ್ ಮಾರಾಟಕ್ಕಿಲ್ಲ, ಡೊನಾಲ್ಡ್ ಟ್ರಂಪ್ ಮಾರಾಟಕ್ಕಿಲ್ಲ, ಅಮೆರಿಕ ವ್ಯವಸ್ಥೆ ಮಾರಾಟಕ್ಕಿಲ್ಲ, G7 ರಾಷ್ಟ್ರಗಳು ಮಾರಾಟಕ್ಕಿಲ್ಲ, ವ್ಲಾಡಿಮಿರ್ ಪುಟಿನ್ ಮಾರಾಟಕ್ಕಿಲ್ಲ, ಚೀನಾದ ಜಿನ್ಪಿಂಗ್ ಮಾರಾಟಕ್ಕಿಲ್ಲ. ಅವರೆಲ್ಲ ಹೆದರಿಸ್ತಾ ಇದ್ದಾರೆ, ಇವರು ಹೆದರಿಸ್ತಾ ಇದ್ದಾರೆ. ಇದು ಕೇವಲ ಮೋದಿ ಅದಾನಿ ಫೈಟ್ ಅಲ್ಲ, ಇಡೀ all Indians, the great India ಇವತ್ತು ತನ್ನನ್ನು ತಾನು ಪಣಕ್ಕೆ ಉಟ್ಕೊಳ್ಬೇಕಾದ ಸ್ಥಿತಿ ಬಂದಿದೆ. ಇಡೀ ದೇಶದ ಮರ್ಯಾದೆ, ಇಡೀ ದೇಶದ ಆರ್ಥಿಕ ವ್ಯವಸ್ಥೆ, ಇಡೀ ದೇಶದ ವಿದೇಶಾಂಗ ನೀತಿನ ಪಣಕ್ಕಿಟ್ಟಿದ್ದಾರೆ ಜೂಜುಕೋರ ಪ್ರಧಾನಿ ಮೊಧಾನಿ. ಈ ಮೊಧಾನಿಯ ರಹಸ್ಯಗಳು ಇನ್ನು ಬಹಿರಂಗ ಆಗ್ತಾನೆ ಇರ್ತವೆ. ಬಹಿರಂಗ ಪಡಿಸೋರು ಯಾರು ಅಂತಂದ್ರೆ ನನ್ನ my dear friend, dear friend Donald Trump. Donald Trump ಏನೇನು ಬಿಡ್ತಾರೆ ನೋಡ್ತಾ ಇರಿ, ನೋಡ್ತಾ ಇರಿ, ಡೊನಾಲ್ಡ್ ಟ್ರಂಪ್ ಏನೇನು ಮಾಡ್ತಾರೆ ಅಂತ ನೋಡ್ತಾರೆ. ಕನ್ನಡದಲ್ಲಿ ಒಬ್ಬ ಪತ್ರಕರ್ತರು, ಸಂಪಾದಕರು ಒಂದು ಕಲಂ ಬರೆದಿದ್ರು, ನೋಡ್ತಾ ಇರಿ ನಾವೇನೇನ್ ಮಾಡ್ತೀವಿ, ನೋಡ್ತಾ ಇರಿ ನಾವೇನೇನ್ ಮಾಡ್ತೀವಿ ಅಂತ. ಸೊ ಇವತ್ತು ನಾನು ಹೇಳ್ತೀನಿ, ನೋಡ್ತಾ ಇರಿ ಏನೇನ್ ಮಾಡ್ತಾರೆ ಮೋದಿ ಅಲ್ಲ ಡೊನಾಲ್ಡ್ ಟ್ರಂಪ್. ನೋಡ್ತಾ ಇರಿ ಡೊನಾಲ್ಡ್ ಟ್ರಂಪ್ ಏನೇನ್ ಮಾಡ್ತಾರೆ, ಏನೇನ್ ಪಾಠ ಕಲಿಸ್ತಾರೆ, ಏನೇನ್ ಆಚೆ ತರ್ತಾರೆ, ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.